ಸಭೆ ಮಾಡಿದ್ದೀರಾ ಹಬ್ಬದ?
ಏನೇನು
ನಿಮಗೆಲ್ಲರಿಗೂ ಹೊಸ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಕೇಳಿ,
ಏನೇನು ಚರ್ಚೆ ಆಯಿತು ಸರ್?
ಸಭೆ ಮಾಡಿದ್ದೀರಿ ಸರ್.
ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟರು ಅಧಿಕಾರಿ?
ಈಗ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಒಟ್ಟೊಟ್ಟಿಗೆ ಬರ್ತಾಯಿದೆ. ಮಂಡ್ಯ ತಾಲೂಕಿನಲ್ಲಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ಈ ಗಣೇಶ ಹಬ್ಬದಲ್ಲಿ ಈ ಇಷ್ಟು ದಿನ ಕೂರಿಸ್ಬೇಕು, ಅಷ್ಟು ದಿನ ಕೂರಿಸ್ಬೇಕು ಅನ್ನೋ ಒಂದು ಗೊಂದಲಗಳು ಯಾವಾಗಲೂ ಹುಡುಗರ ಹತ್ರ. ಅದಕ್ಕೆ ಎಲ್ಲರೂ ಶಾಂತಿಯಿಂದ ಗಣೇಶ ಕೂರಿಸ್ಲಿ ಅಂತೇಳಿ ಅಧಿಕಾರಿಗಳು ನಾವು ಕೆಲವೊಂದು ಸಭೆ ಮಾಡಿದ್ದೀವಿ. ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಯಾರಿಗೂ ತೊಂದರೆ ಆಗದಂಗೆ, ಮೆರವಣಿಗೆಯಲ್ಲಿ ಯಾವುದೇ ಅಶಾಂತಿ ಆಗದಂಗೆ ಆಗಲಿ ಅನ್ನೋದಕ್ಕೆ ಕೆಲವೊಂದು ನನಗೆ ಗೊತ್ತಿರೋವಂಥ ಮಾಹಿತಿನ ಕೊಟ್ಟಿದ್ದೀವಿ, ಅವರು ಹಂಚ್ಕೊಂಡಿದ್ದಾರೆ. ಎಲ್ಲ ಚೆನ್ನಾಗಿ ಆಗಲಿ, ಈಗ ಈ ಬಾರಿ ಗಣೇಶ ಗೌರಿ ಹಬ್ಬನ ಅದ್ಧೂರಿಯಾಗಿ ಮಂಡ್ಯದಲ್ಲಿ ಆಚರಿಸಲಿ ಅನ್ನೋದಕ್ಕೆ ಇವತ್ತು ಆಫೀಸರ್ಸ್ಗಳು ಸಭೆ ಮಾಡಿದ್ರು.
ಲಾಸ್ಟ್ ಟೈಮ್ ನಾಗಮಂಗಲದ ಘಟನೆ ಇಡೀ ಜಿಲ್ಲೆಗೆ ಅಪಖ್ಯಾತಿ ಉಂಟು ಮಾಡಿತ್ತು. ಈ ಸಲ ಏನು ಮುನ್ನೆಚ್ಚರಿಕೆ?
ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡೆ. ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶ ಇದೆ ಅಲ್ಲಿ ಬಿಲ್ಕುಲ್ ಗಣೇಶ ಶಾಂತಿಯಿಂದ ಹೇಗೆ ಮಾಡಬೇಕು, ಮತ್ತು ಎಲ್ಲೂ ಏನೂ ತೊಂದರೆ ಇಲ್ದಿರೋ ಕಡೆ ಯಾವ ರೀತಿ ಮಾಡಬೇಕು, ಕೆಲವು ಕಿಡಿಗೇಡಿಗಳು ಇದನ್ನು ಈ ಸಮಯವನ್ನು ಉಪಯೋಗಿಸ್ಕೊಂಡು ಅಶಾಂತಿ ಹೋದ್ಸರಿ ನಾಗಮಂಗಲದಲ್ಲಿ ಅಶಾಂತಿ ಉಂಟು ಮಾಡಿದರು. ಆ ರೀತಿ ಮೊದಲು ನಮ್ಮ ತಾಲೂಕಿನಲ್ಲೂ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ಅಧಿಕಾರಿಗಳ ಸಭೆ ಕರೆದು ಅವರು ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಅದನ್ನು ನಾನು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಶಾಂತಿಯುತವಾಗಿ ಮಂಡ್ಯ ನಗರದಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಗಣೇಶ ಹಬ್ಬ, ಅದರ ಮೆರವಣಿಗೆ, ಈದ್ ಮಿಲಾದ್ ನಡೀಲಿ ಅನ್ನೋದಕ್ಕೆ ಸಭೆ ಮಾಡಿದೆ.
ಸೂಕ್ಷ್ಮ ಪ್ರದೇಶದಲ್ಲಿ ಭದ್ರತೆ ಏನಾದ್ರು ಹೆಚ್ಚು
100% ಕೆಲವು ಕಳೆದ ಬಾರಿ ಕೆಲವು ಕಡೆ 307 ಈ ಗಣಪತಿ ಹಬ್ಬದ ವಿಚಾರದಲ್ಲೂ ಆಗಿವೆ. ಅಲ್ಲಿ ಹೆಚ್ಚು ಭದ್ರತೆಯನ್ನು ಒದಗಿಸಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂಗೆ ನೋಡ್ಕೊಳ್ಳೋದಕ್ಕೆ ಹೇಳಿದೆ.
ಈ ಮೆರವಣಿಗೆ ವಿಚಾರದಲ್ಲಿ ಒಂದು ಸ್ವಲ್ಪ ಗೊಂದಲಗಳಾಗ್ತದೆ ಸಂಘಟನೆ.
ಹಂಗೇನಿಲ್ಲ, ಇಲ್ಲಿ ನಮ್ಮ ಮಂಡ್ಯದಲ್ಲಿ ಎಲ್ಲ ಪಾಪ ಚೆನ್ನಾಗೇ ಮಾಡ್ತಾರೆ. ಕೆಲವರು ಈ ಬೆಂಗಳೂರು ಕಡೆಯವರು ಲಿಂಕ್ ಇರೋರು ಇಲ್ಲಿ ಬಂದು ಗಲಾಟೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭಗಳು ಆದಾಗ ಜಾಸ್ತಿ ಭದ್ರತೆ ಕೊಟ್ಟು, ಇಲ್ಲಿ ಲೋಕಲ್ ಅವರೆಲ್ಲ ಒಳ್ಳೆಯವರು ಪಾಪ, ಅವ್ರಿಗೇನು ಗಣೇಶ ಕೂರಿಸ್ಬೇಕು, ಮೆರವಣಿಗೆ ಬಿಡಬೇಕು ಅಂತ ಆಚೆಯಿಂದ ಬಂದವರು ಎಲ್ಲೂ ಅಶಾಂತಿ ಉಂಟು ಮಾಡ್ದು ಅನ್ನೋದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಭದ್ರತೆ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಮಾತಾಡಿದ್ವಿ.
ಆ ಥರ ಹೊರಗಡೆಯಿಂದ ಬಂದವ್ರ ಮೇಲೆ ಕಂಡುಹಿಡಿಯೋದು ಅದರ ಕೆಲಸ ಇತ್ತು.
ಆ ಥರ ಏನಾದ್ರು ಮಾಹಿತಿ ಬಂದಿದೆಯಾ ಸರ್ ಹೊರಗಡೆಯಿಂದ ಬರುವಂಥವ್ರು?
ಹೊರಗಡೆಯಿಂದ
ಆ ಥರ ಬಂದಿಲ್ಲ. ಬಂದರೆ ನಮ್ಮ ಮಂಡ್ಯದವರು ಶಾಂತಿ ಪ್ರಿಯರು, ನಮ್ಮ ಹುಡುಗರು ಒಳ್ಳೆಯವರು. ಆಚೆ ಈಚೆಯವ್ರು ಬಂದು ಕೀ ಕೊಟ್ಟು ಈ ಥರ ಮಾಡಬಾರ್ದು ಅನ್ನೋದಕ್ಕೆ ನಮ್ಮ ಒಟ್ಟಿನಲ್ಲಿ ಒಂದು ಉದ್ದೇಶ ಏನು ಅಂದರೆ, ಗಣಪತಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ಸಭೆ ಮಾಡಿದ್ದೀವಿ.
ಇಲ್ಲ, ಪ್ರತಿ ಬಾರಿನೂ ಹೊರಗಡೆಯಿಂದ ಮುಖಾಂತರನೇ ಈ ರೀತಿ ಘರ್ಷಣೆಗಳಾಗುತ್ತೆ.
ಈಗ ನಾಗಮಂಗಲದಲ್ಲೂ ಹೊರಗಡೆ ಬಂದಿದ್ದರಿಂದನೇ ಗಲಾಟೆಗಳಾಗಿತ್ತು.
ನಾಗಮಂಗಲದಲ್ಲಾಗಿತ್ತು.
ನಮ್ಮ ಮಂಡ್ಯ ತಾಲೂಕಲ್ಲಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಮುನ್ನೆಚ್ಚರಿಕೆ, ಈಗ ಆದಮೇಲೆ ಸಭೆ ಮಾಡೋದ್ರಿಂದ ಉಪಯೋಗ ಇಲ್ಲಲ್ಲ, ಆಗಕ್ಕೆ ಮುಂಚೆ ಏನು ಆಗದಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಭೆಗಳನ್ನ ಮಾಡಿದ್ವಿ.
ಅಂಥವ್ರ ಮೇಲೆ ನಿಗಾ ಇಡ್ಲಿಕ್ಕೆ ಏನಾದರೂ ಸೂಚನೆ ಕೊಟ್ಟಿದ್ದೀರಾ?
ಸರ್ ಮತ್ತೊಂದು ಸರ್,
ಹಾಂ, 100% CC camera ಹಾಕ್ತಾಯಿದ್ವಿ, ಹೆಚ್ಚಿನ DR ಭದ್ರತೆ ಹಾಕ್ತಾಯಿದ್ದೀವಿ.
ಅಂಥವ್ರ ಮೇಲೆ ನಿಗಾ ಇಡ್ಲಿಕ್ಕೆ ಸೂಚನೆ.
ಕೆಲವು ಮಫ್ತಿಯಲ್ಲೂ ಪೊಲೀಸ್ನವರು ಇಡೀ ನಗರ ಮತ್ತು ಗ್ರಾಮಾಂತರದಲ್ಲಿ ಮಾಹಿತಿ ತೆಗಿತಾ ಇರ್ತಾರೆ. ಯಾರಾದರೂ ಅಹಿತಕರ ಮಾಡಿದ್ರೆ ಅವ್ರನ್ನ ಕೂಡಲೇ ವಶಕ್ಕೆ ಪಡ್ಕೊಳ್ಳೋವಂಥದ್ದು ನಡೆಯುತ್ತೆ. ಎಲ್ಲ ಬಂದೋಬಸ್ತ್ ಕರೆಕ್ಟಾಗಿ ಮಾಡ್ತೀವಿ.
ಸರ್ ಮತ್ತೊಂದು ಸರ್,
ಅನುಮತಿಗೂ ಒಂದಷ್ಟು ಗೊಂದಲ ಸೃಷ್ಟಿ ಆಗ್ತದೆ ಸರ್. ಅಂದ್ರೆ ಜಿಲ್ಲಾಡಳಿತ ಹೇಳಿತ್ತು ಮೊದಲು, ಯಾವುದೇ ರೀತಿ ತೊಂದರೆ ಆಗದೇ ಅನುಮತಿ ಕೊಡ್ತೀವಿ ಅಂತ. ಅಂದ್ರೆ ಒಂದೇ ಇದರಲ್ಲಿ ಕಚೇರಿ ಸಿಂಗಲ್ ವಿಂಡೋ.
ಸಿಂಗಲ್ ವಿಂಡೋಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಇನ್ನೂ ಅಲ್ಸಾಡುವಂಥ ಕೆಲಸಗಳಾಗ್ತಿದೆ
ಈಗ ಕೊಡ್ತಾ ಇದ್ದಾರೆ, ಇಲ್ಲ ಇಲ್ಲ ಕೊಡ್ತಾ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದ್ರ ಮುಖಾಂತರ ಕೊಡ್ತಾ ಇದ್ದಾರೆ.
ಅಂದ್ರೆ ಎಲ್ಲ ಕಡೆ ನಿಮ್ಮಲ್ಲಿ
ಅದೆಲ್ಲ ಏನು ಒಂದಿನ ಎರಡು ದಿನ ಅದೆಲ್ಲ ತಪ್ಪು. ಅದನ್ನು ಹೇಳಿದ್ದೀನಿ, ಇವತ್ತು ತಹಸೀಲ್ದಾರ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಯಾವುದು ಗೊಂದಲ ಆಗ್ದಂಗೆ ಒಂದೇ ಇದರಲ್ಲಿ ಕೊಡಿ ಅಂತ ಹೇಳಿದ್ದೀನಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಸ್ಬೇಡಿ ಅಂತ ಹೇಳಿದ್ದೀನಿ.
ಸಂತೆ ಮಾಡದಲ್ಲೇನೋ ಪರ್ಮಿಷನ್ ಕೊಡ್ತಿಲ್ಲ ಅಂತ.
ಇಲ್ಲ, ಅದು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿದರೆ ಅದು ಪೊಲೀಸ್ನವ್ರು ಕ್ರಮ ಕೈಗೊಳ್ತಾರೆ.
ಸರ್. ಮತ್ತೊಂದು ಸರ್, ಸೆಷನಲ್ಲಿ RSS ಗೀತೆ ಹಾಡಿದ್ದಕ್ಕೆ DKಶಿ ನಡೆ.